ಮೂರನೇ ಸರಿಗೆ ಸಿ ಎಂ ಆಗ್ಬಿಡ್ಬೇಕು ಸಿದ್ದರಾಮಯ್ಯ. ನಮ್ಗೆ ಏನ್ ಸಹಕಾರ ಮಾಡೋದ, ನಮ್ಗೆ ಅದ್ರ ಅಂತಲ್ಲ ಮುಂದಕ್ಕೂ ಸಹಕಾರ ಮಾಡ್ಕೊಂಡು ಹೋಗ್ಬೇಕು ಸಿದ್ದರಾಮಯ್ಯ.
ಬಡ ಭಾಗ್ಯ ಅವನು, ಯಾರು ಸಿದ್ದರಾಮಯ್ಯ ಅನ್ನದಾತ ಅವನು, ಇಲ್ವೇನಪ್ಪ?
ಅವರ ವಿಜೇಂದ್ರನೆಲ್ಲ, ಅಶೋಕ್ನೆಲ್ಲ, ಯಡಿಯೂರಪ್ಪನೆಲ್ಲ, ಕುಮಾರಸ್ವಾಮಿ ಎಲ್ಲ, ದೇವೇಗೌಡರು ಬಂದರು ನಮ್ಮ ಜನ ಆಶೀರ್ವಾದ ಇರೋ ಅವ್ರು ಏನು ಮಾಡೋಕ್ಕಾಗಲ್ಲ. ಇನ್ನೂ ಹತ್ತು ವರ್ಷ ಕಾಂಗ್ರೆಸ್ ಬಂದೇ ಬರ್ತದ.
ಇಷ್ಟು ಜನ ಎಲ್ಲ ಸೇರಿದರೆ ಅಂದರೆ ತಿಳ್ಕೊಬೇಕು, ಸಿದ್ದರಾಮಯ್ಯ ನಮ್ಮ ನಾಡಿನ ಹಿತರಕ್ಷಣೆಯನ್ನು ಉಳಿಸ್ಕೊಂಬರ್ತಾ ಇದ್ದಾರೆ. ಅವರು ಇವರು ಪಂಗಡ ಜಾತಿ ಕಟ್ಕೊಂಬಂದಾರಲ್ಲ, ಅವರು ಅವರು ಬಡ ಪ್ರತಿಯೊಬ್ಬನಿಗೂ ಅನುಕೂಲ ಆಗಬೇಕು.
ಶಕ್ತಿ ಯೋಜನೆ ಬಂದಿರೋದು ಎಲ್ಲ ನಮಗೆ ಸಖತ್ತು ಯೂಸ್ ಆಯ್ತೈತೆ. ಬೇರೆಯವ್ರು ಯಾವ ಥರ ಅನ್ಕೋತಾರೋ ಅದನ್ನ ಗೊತ್ತಿಲ್ಲ, ನಮಗೆಲ್ಲ ತುಂಬ ಉಪಯೋಗ ಆಯ್ತೈತೆ. ಗೃಹಲಕ್ಷ್ಮಿ ಬರ್ತಾ ಇರೋದು ಎಲ್ಲ ತುಂಬ ಯೂಸ್ ಆಗೈತೆ ನಮಗೆ. ಬಡವ್ರು ಹೆಣ್ಮಕ್ಳುಗಳಿಗೆಲ್ಲ ತುಂಬ ಯೂಸ್ ಆಗೈತಣ್ಣ. ಅನ್ನ ಭಾಗ್ಯ ಕೊಟ್ಟವ್ರೆ, ನಮಗೆ ತುಂಬ ಖುಷಿ ಆಗೈತೆ.
ಸಿದ್ದರಾಮಯ್ಯವರು ಎರಡನೇ ಬಾರಿ ಸಿ ಎಂ ಆಗಿದ್ದಾರೆ, ಐದು ವರ್ಷ ಯಾರು ಪೂರೈಸಿರ್ಲಿಲ್ಲ ದೇವರಾಜ ಅರಸು ನಂತರ.
ಹೌದು ಸರ್, ದೇವರಾಜ ಅರಸು ಬಿಟ್ಮೇಲೆ ಎರಡು ಸಲ ಸಿ ಎಂ ಆಗಿ ಐದು ವರ್ಷ ಪೂರೈಸಿರೋದು ಸಿದ್ದರಾಮಯ್ಯನೇ ಸಿ ಎಂ ಆಗಿರೋದು ಅಷ್ಟೇ.
ಗ್ಯಾರಂಟಿ ಯೋಜನೆ ಎಲ್ಲ ಕೊಟ್ಟಿದ್ದಾರೆ, ಎಷ್ಟು ಅನುಕೂಲ ಆಗ್ತಿದೆ ಸರ್?
ಎಲ್ಲರಿಗೂ ಅನುಕೂಲ ಆಗ್ತಾ ಇದೆ, ಮುದುಕರಿಗೆ, ವಯಸ್ಸಾಗಿರೋರಿಗೆ ಎಲ್ರಿಗೂ ಪ್ರತಿಯೊಬ್ಬರಿಗೂ ಅನುಕೂಲ ಆಗ್ತಾ ಇದೆ. ಬಸ್ ಫ್ರೀ ಬಿಟ್ಟಿರೋದು ಎಲ್ಲ ಅನುಕೂಲ ಆಗ್ತಾ ಇದೆ. ಇನ್ನು ಮುಂದಕ್ಕೆ ಹಿಂಗೆ ನಡೀಲಿ ಅಂತ ಬ ಕೇಳ್ಕೊಂತೀವಿ.
ಸರ್ಕಾರ ಎರಡು ವರ್ಷ ಆಯ್ತು, ಮುಂದಿನ ಮೂರು ವರ್ಷ ಅವರೇ ಇರ್ಬೇಕಂತ ಸಿ ಎಂ.
ಆ ಇನ್ನು ಮೂರು ವರ್ಷ ಅಲ್ಲ, ಇನ್ನು ಮುಂದಕ್ಕೂ ಅವರೇ ಇರಬೇಕು ಅಂತ ಆಶಿಸ್ತೀವಿ, ನಾವು ಕೇಳ್ಕೊಂತೀವಿ.
ಸಿದ್ದರಾಮಯ್ಯ ನೋಡಕ್ಕೆ ಅಂತ ಬಂದ ನಾವು. ಸಿದ್ದರಾಮಯ್ಯ ನಮ್ಮ ಕಣ್ಣಿಗೆ ಕಾಣ್ತಾ ಇಲ್ಲ. ಏನ ಅವ್ನು ಒಳ್ಳೇದಾಗಿ ಅಚ್ಚುಕಟ್ಟಾಗಿ ಗೆಲ್ಲೋದನ್ನ ನೋಡ್ಬೇಕಷ್ಟೇ. ಹಾ,
ಸಿದ್ದರಾಮಯ್ಯ ಗ್ಯಾರಂಟಿ ಯೋಜನೆ ಮಾಡಿದ್ರು,
ಸಿದ್ದರಾಮಯ್ಯ ಗ್ಯಾರಂಟಿ ಗೆಲ್ಬೇಕು. ನಮ್ಗೆ ಒಳ್ಳೇದಾಗ್ಬೇಕು ಅಂದ್ರೆ ಸಿದ್ದರಾಮಯ್ಯಂಗೆ ಒಳ್ಳೇದಾಗ್ಬೇಕು ಅಂದ್ರೆ ಗೆಲ್ಬೇಕು ಅಷ್ಟೇ.
ಇಷ್ಟೊಂದು ಜನ ಸೇರ್
ಮುಂದಕ್ಕೆ ಅವರೇ ಗೆದ್ದು ಬರ್ಬೇಕು, ನಮ್ಗೆಲ್ಲ ಸಹಕಾರ ಕೊಡ್ಬೇಕು ಸಿದ್ದರಾಮಯ್ಯ. ಹಾ, ಸಿದ್ದರಾಮಯ್ಯ ಬರ್ಬೇಕು
ನಮ್ಗಂತೂ ಅದನ್ನೇ ನಾವು ಕೇಳ್ಕೊಳ್ಳೋದೇನೇನು ಕೇಳ್ಕೊಳ್ಳಲ್ಲ.
ಮೂರನೇ ಸರಿಗೆ ಸಿ ಎಂ ಆಗ್ಬಿಡ್ಬೇಕು ಸಿದ್ದರಾಮಯ್ಯ. ನಮ್ಗೆ ಏನ್ ಸಹಕಾರ ಮಾಡೋದ, ನಮ್ಗೆ ಅದ್ರ ಅಂತಲ್ಲ ಮುಂದಕ್ಕೂ ಸಹಕಾರ ಮಾಡ್ಕೊಂಡು ಹೋಗ್ಬೇಕು ಸಿದ್ದರಾಮಯ್ಯ.
ಆಯ್ತು ಕಣಪ್ಪ, ಸಿದ್ದರಾಮಯ್ಯ ಅವ್ರು ಒಳ್ಳೆಯವ್ರ ಪಾಪ, ಎಲ್ಲರಿಗೂ ಆಶೀರ್ವಾದ ಮಾಡ್ತವ್ರೆ, ಅವ್ರು ಒಳ್ಳೇದಾಗಿರ್ಬೇಕು.
ಇಷ್ಟು ಜನ ಸೇರೋರು ನೋಡಿದ್ರಲ್ಲ, ಜನ ಎಷ್ಟು ಸೇರ್ತಾರೆ?
ಜನ ಸಿದ್ದರಾಮಯ್ಯನ ಬಲದಿಂದ ಸೇರವ್ರೆ.
ಈಗ ನಮ್ಮ ಸಿದ್ದರಾಮಯ್ಯ ನಮಗೆಲ್ಲ ಹುಡುಗರಿಗೆ, ಮಕ್ಕಳಿಗೆ, ನಮ್ಮ ಬಸ್ಗೆ ಎಲ್ಲಾರನ್ನೂ ಕೊಡ್ತಾ ಇದ್ದಾರೆ, ಉಚಿತವಾಗಿ ಕೊಡ್ತಾ ಇದ್ದಾರೆ. ನಮಗೆ ದುಡ್ಡು ಬರುತ್ತೆ, ಗೃಹಲಕ್ಷ್ಮಿ ದುಡ್ಡು ಬರುತ್ತೆ. ಸಿದ್ದರಾಮಯ್ಯಗೆ, ಸಿದ್ದರಾಮಯ್ಯಗೆ ನಮ್ಗೆ ಅವರಿಂದ ನಾವು ಉಪಕಾರ ಹೊಂದಿದ್ದೀವಿ ಎಲ್ಲದೂ. ಓ ಹಿಂಗೈತೆ ಕಣಪ್ಪ ನಮ್ದು. ಬಡವ್ರ ಭಾಗ್ಯ ಅವನು, ಯಾರು ಸಿದ್ದರಾಮಯ್ಯ ಅನ್ನದಾತ ಅವನು, ಇಲ್ವೇನಪ್ಪ? ಅದಕ್ಕೋಸ್ಕರ ನಾವು ಬಂದಿವಿ, ಎಲ್ಲಿ ಹೊಳಲ್ಕೆರೆಯಿಂದ ಬಂದಿರೋದು.
ಮೊನ್ನೆ ಉಂಡಿ ಮಹೇಶ್ ಎಸ್ ಎಮ್ ಸಿ ಅಧ್ಯಕ್ಷರು.
ನಮ್ಮ ವರ್ಣಾ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯನ ಒಬ್ಬ ದೊಡ್ಡ ರಾಜಕಾರಣಿ ನಮ್ಮ ಕಾಂಗ್ರೆಸ್ಲಿ, ಆ ಒಬ್ಬ ರಾಜಕಾರಣಿ ಬೆಳೆಯೋಕೆ ಇವರು ಕಾಂಗ್ರೆಸ್ ಬಿ ಜೆ ಪಿಯವರು ಮತ್ತು ಜೆ ಡಿ ಎಸ್ನವರು ಏನೇನೇ ಕುತಂತ್ರ ಮಾಡಿದ್ರು, ಈ ಮೂಡ ಬಗ್ಗೆನೂ ಮಾಡಿದ್ರು. ಅವ್ರದ್ದು ಏನು ತಪ್ಪಿಲ್ಲ. ಆದರೂ ಅವರು ಇದಿಲ್ಲಾರ ಅವನ್ನ ಅವ್ರನ್ನ ಹಿಂದೆ ಮಾಡಮು ರಾಜಕಾರಣಿಯವರು ಮೇಲ್ಮಟ್ಟ ಬೆಳೀತಾರೆ, ಇವ್ರು ಇದಿಲ್ಲೇ ತುಳಿಯ ಮುಂದೆ ಮಾಡಿದ್ರು. ಅವರ ವಿಜೇಂದ್ರನೆಲ್ಲ, ಅಶೋಕ್ನೆಲ್ಲ, ಯಡಿಯೂರಪ್ಪನೆಲ್ಲ, ಕುಮಾರಸ್ವಾಮಿ ಎಲ್ಲ, ದೇವೇಗೌಡರು ಬಂದರು ನಮ್ಮ ಜನ ಆಶೀರ್ವಾದ ಇರೋ ಅವ್ರು ಏನು ಮಾಡೋಕ್ಕಾಗಲ್ಲ. ಇನ್ನೂ ಹತ್ತು ವರ್ಷ ಕಾಂಗ್ರೆಸ್ ಬಂದೇ ಬರ್ತದ.
ಹೌದು,
ಹಾಸನದಲ್ಲಿ ಯಾಕೆ ಸಮಾವೇಶ ಅಂತ?
ಹಾಸನದಲ್ಲಿ ಸಮಾವೇಶ ಅಂದ್ರೆ ಸರ್, ನಮ್ಮ ಜನ ಜ ನಮ್ಮ ಈಗ ನಮ್ಮ ಉಪಚುನಾವಣೆಯಲ್ಲಿ ಮೂರು ಕ್ಷೇತ್ರ ಮೂರು ಕ್ಷೇತ್ರವನ್ನು ಬಿ ಜೆ ಪಿ ಬರದೆ ಜೆ ಡಿ ಎಸ್ ಬರದೆ ಮೈತ್ರಿ ಸರ್ಕಾರ ಆದ್ರೂ
ಗೆದ್ದಿದ್ದೀವಿ, ಎರಡು ಒಗ್ಗಟ್ಟಾದರೂ ಏನೋ ಮಾಡೋಕ್ಕಾಗಲ್ಲ,
ಮೈತ್ರಿ ಸರ್ಕಾರ ಆದ್ರೂ ನಮ್ಮ ಒಗ್ಗಟ್ಟಾಗಿ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರ ಮುಖ ನೋಡ್ಕೊಂಡು ಜನಗಳು ಯಾವ ರೀತಿ ಒಬ್ಬ ಕೇಂದ್ರದಲ್ಲಿ ಮಿನಿಸ್ಟರ್ ಆಗಿದ್ದಾರೆ ಅಂತ ಮಗನ ಗೆಲ್ಸ್ಕೊಳಕ್ಕಾದಿ ಅವರು.
ಅವ್ರು ಒಗ್ಗಟ್ಟಾಗಿದ್ರು ಸರ್. ಸಿದ್ದರಾಮಯ್ಯ ಅವರು ಸಿದ್ದರಾಮಯ್ಯನವರು ಐದು ವರ್ಷ ಸಿ ಎಮ್ ಆಗಿ ಕೆಲಸ ಮಾಡಿದ್ದಾರೆ ಕರ್ನಾಟಕದಲ್ಲಿ, ಈಗಲೂ ಮಾಡ್ತಾ ಇದ್ದಾರೆ. ಬಡವರ ಪರ, ಐಯಿಂದ ಹಿಂದುಳಿದರ ಪರ ಅವರು ಕೆಲಸ ಮಾಡ್ಕೊಂಬತ್ತಾರೆ. ಅದನ್ನು ಇವತ್ತು ದೊಡ್ಡ ಮಟ್ಟದವರು ಅದನ್ನು ತಾಳ್ಮೇಲೆ ಆಗ್ತಾ ಇಲ್ಲ. ಅದನ್ನು ತಿಳ್ಕೊಬೇಕು ಅಷ್ಟು ಬಿಟ್ಟರೆ ಜನ ಮಾ ಸಾಮಾನ್ಯರು ಬಡವ್ರನ್ನ ಉಳ್ಕೊಳಕ್ಕೆ ನೋಡ್ಕೊಂತ ಇದ್ದಾರೆ ಪ್ರತಿಯೊಂದು ವಿಚಾರದಾಗೂ. ಇವರು ಏನು ಅಂತ ಅಂದರೆ ದೊಡ್ಡ ಮಟ್ಟದವರು ಅವ್ರದ್ದೇ ಒಂದು ಪಂಗಡ ಆಗಿದೆ, ಅವ್ರದ್ದು ಹಾಗೆ ಇವ್ರನ್ನ ವಿರೋಧ ಮಾಡ್ತಾಯಿದ್ದಾರೆ. ಅದು ಯಾರೂ ಒಪ್ಪಲ್ಲ. ಅಯ್ಯಿಂದ ಸಮೇಶ ಮಾಡ್ಕೊಂಬಂದೇ ಸಿ ಎಮ್ ಆಗಿದ್ದು ಸಿದ್ದರಾಮಯ್ಯನವರು ಐದು ವರ್ಷ ಬಾ ಕರ್ನಾಟಕದಲ್ಲಿ ನಿವಾರಣೆ ಮಾಡಿದ್ದಾರೆ, ಇವತ್ತೂ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಬಸ್ಸಲ್ಲಿ ಹೋಗ್ತಾ ಇದ್ದಾರೆ. ಲೈಟ್ ಬಿಲ್ ಕಟ್ಟೋಕ್ಕಾಗ್ದಲ್ಲಿ ಡ್ಯೂ ಆಗಿದ್ರು, ಕಟ್ ಮಾಡಿದ್ರು. ಅವತ್ತ ಬಡವರು ಲೈಟ್ ಬಿಲ್ ಕಟ್ಟೋಕ್ಕಾಗದೆ ಕೂಲಿ ಹೋಗಿಬಿಟ್ಟಿದ್ರು ಸರ್. ಅವರು ಕೂಲಿ ಹೋಗಿ ಬರೋದ್ರೊಳಗೆ ಇವ್ರದ್ದು ಐದು ಸಾವಿರ ಆರು ಸಾವಿರ ಆಯಿತು, ಕಟ್ ಮಾಡಿದ್ರು, ಕರೆಂಟ್ ಇರಲಿಲ್ಲ. ಇವತ್ತು ಫ್ರೀ ಕೊಡ್ತಾ ಇದ್ದಾರೆ, ಅನ್ನ ಕೊಡ್ತಾ ಇದ್ದಾರೆ, ಎರಡು ಸಾವಿರ ಪ್ರತಿ ತಿಂಗಳು ಕೊಡ್ತಾಯಿದ್ದಾರೆ. ಯಾರಿಗೋಸ್ಕರ ಕೊಡ್ತಾಯಿದ್ದಾರೆ? ನಮ್ಮ ನಾಡಿನ ಜನರ ಹಿತರಕ್ಷಣೆಯನ್ನು ನೋಡಿ ಅವರು ಅವತ್ತ ಅವ್ರು ಹುಡುಗರಾಗಿದ್ದಾಗ ಒಂದು ಹುಡುಗ ಅನ್ನ ಇಲ್ದರೆ ಬೇಡ್ತಾ ಇದ್ದ ಅಂತ ಹೇಳಿ ಹಿಂಸೆಲಿ, ಇವತ್ತು ಆ ದೃಷ್ಟಿ ಇರಬಾರ್ದು ಅಂತ ಶಾಲೆಯಲ್ಲೇ ಆಗಲಿ ಊಟ ಮಾ ಒಂದು ಬ ಬಡ ರೈತರಿಗೂ ಕೂಡ ರೇಷನ್ ದೊರಕಬೇಕು ಅಂತ ಅವರು ಅನ್ನ ಕೊಟ್ಟಿದ್ದಾರೆ. ಬೇಕಾದಷ್ಟು ಜನ ಹೇಳ್ಬೋದು, ಅದು ಬೇರೆ ವಿಚಾರ. ಅದನ್ನು ನಾಡಿಗೆ ಒಳ್ಳೇದು ಮಾಡಬೇಕು ಅಂತ ಬಂದಿರೋದು ಬಿಟ್ಟರೆ ಇಷ್ಟು ಜನ ಎಲ್ಲ ಸೇರಿದ್ದಾರೆ ಅಂದರೆ ತಿಳ್ಕೊಬೇಕು, ಸಿದ್ದರಾಮಯ್ಯ ನಮ್ಮ ನಾಡಿನ ಹಿತರಕ್ಷಣೆಯನ್ನು ಉಳಿಸ್ಕೊಂಬರ್ತಾ ಇದ್ದಾರೆ. ಅವರು ಇವರು ಪಂಗಡ ಜಾತಿ ಕಟ್ಕೊಂಬಂದಾರಲ್ಲ ಅವರು ಅವರು ಬಡ ಪ್ರತಿಯೊಬ್ಬನಿಗೂ ಅನುಕೂಲ ಆಗಬೇಕು ಅಂತ ಅವ್ರು ಬಂದಿರೋದು. ಒಂದು ಜಾತಿಗೆ ಬಂದಿರೋರಲ್ಲ, ಎಲ್ಲರಿಗೋಸ್ಕರ ಉಳಿಸ್ಕೊಂಬಂದಿರೋದು. ಒಬ್ರಿಗೆ ಬಂದಾರಲ್ಲ ಅವರು, ಒಬ್ರಿಗೆ ಬಂದಾರಲ್ಲ.
ತುಂಬ ಸಂತೋಷ ಸರ್ ಇದು.
ಇಷ್ಟೊಂದು ಲಕ್ಷಾಂತರ ಜನ ಸೇರಿದ್ದಾರೆ.
ಲಕ್ಷಾಂತರ ಜನ ಸೇರಿದ್ದಾರೆ ಅಂದ್ರೆ ಅಷ್ಟು ಜನರ ಅಭಿಮಾನ, ಒಂದು ಅವರ ಕೃತಜ್ಞತೆ ಸಲ್ಲಿಸೋದಕ್ಕೆ ಜನಗಳು ಇಷ್ಟೊಂದು ಸೇರಿದ್ದಾರೆ. ನಮ್ಮ ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಿರೋ ಅನುದಾನಗಳಾಗಿರ್ಬೋದು, ಅವ್ರು ಕೊಟ್ಟಿರೋ ಗ್ಯಾರಂಟಿ ಮತ್ತು ಮಹಿಳೆಯರ ಪ್ರಾಧಾನ್ಯತೆ, ಒಂದು ಏನೋ ಅಂಗವಿಕಲರು ಕೊಡೋದಾಗಿರ್ಬೋದು, ಬಡ ಜನರ ಗೃಹಿಣಿಯರಿಗೆ ಪ್ರತಿ ಒಂದು ಒಂದೊಂದು ಪ್ಲಸ್ ಪಾಯಿಂಟು. ಮತ್ತು ಇಷ್ಟು ಜನ ಸೇರಿರೋದು ನೋಡಿದ್ರೆ ಈ ಥರ ಜನನಾಯಕ ಇನ್ನು ಮುಂದೆ ಹುಟ್ಟುತ್ತಾರೋ ಇಲ್ವೋ ನಮಗೆ ಗೊತ್ತಿಲ್ಲ. ಈಗ ನಮ್ಮ ಪೀಳಿಗೆಲಂತೂ ನೋಡ್ತಾ ಇದ್ದೀವಿ.
ಎರಡು ಈಗ ಎರಡು ಬಾರಿ ಸಿ ಎಂ ಆಗಿದ್ದಾರೆ, ಎರಡನೇ ಅವಧಿ ನಡೀತಾ ಇದೆ. ಮುಂದೆ ಎಷ್ಟು ಇನ್ನೂ ಸಿ ಎಂ ಆಗಿರ್ಬೇಕಂತೀರಾ ಹೆಂಗೆ?
ಖಂಡಿತ ಇಂಥ ಒಳ್ಳೆ ವ್ಯಕ್ತಿಗಳು ರಾಜಕೀಯದಲ್ಲೇ ಇರಬೇಕು. ಮತ್ತು ಇನ್ನೂ ಜನಕ್ಕೆ ಹೆಚ್ಚು ಸೇವೆ ನಾವುಗಳು ಪಡ್ಕೋಬೇಕು ಅವ್ರ ಕಡೆಯಿಂದ. ಎಲ್ಲ ಜನಕ್ಕೂ ಒಳ್ಳೇದಾಗ್ತಾ ಇದೆ. ಯಾರು ಒಳ್ಳೇದು ಮಾಡದೆ ಇಷ್ಟು ಜನ ಬಂದು ಸೇರೋದಕ್ಕೆ ಸಾಧ್ಯ ಇಲ್ಲ. ಎಲ್ಲರಿಗೂ ಒಂದು ಒಳ್ಳೆ ಮನಸ್ಸಿರುತ್ತೆ, ಅವರಿಂದ ಪಡ್ಕೊಂಡಿದ್ದಾರೆ, ಬಂದು ಕೃತಜ್ಞತೆ ಸಲ್ಲಿಸ್ತಾ ಇದ್ದಾರೆ.
ಹೇಳಮ್ಮ, ನಿಮ್ಗೆ ಅನ್ಸುತ್ತೆ ಹೇಳಿ.
ಅವ್ರು ಹೇಳಿದ್ರಲ್ಲ,
ಸಮಾವೇಶ ನೋಡಿದ್ರಲ್ಲ, ಸಮಾವೇಶದಲ್ಲಿ
ಒಳಗೆ ಹೋಗೋಕ್ಕಾಗಿಲ್ಲ ಸರ್ ನಮಗೆ. ಒಂದೇ ಏನೋ ಒಂದು ಅವರು ಮುನ್ನಡೆ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ, ನಾವು ಅವ್ರ ಹಿಂದೆ ಹೋಗ್ತೀವಿ ಅಷ್ಟೇ.
ಎರಡು ಸಲ ಸಿ ಎಂ ಆಗಿರೋದು ದೇವರಾಜ ಅರಸು ಬಿಟ್ಟರೆ ಇವರೇ ಸಿ ಎಂ ಆಗಿರೋದು.
ಹಾಂ, ಹೌದು ಹೌದು,
ಏನ್ ಅನ್ಸುತ್ತೆ ನಿಮ್ಗೆ ಇದೆಲ್ಲ ನೋಡಿದ್ರೆ?
ಚೆನ್ನಾಗಿ ನಡೆಸ್ತಾರೆ ಅಂತ ಅನ್ಕೋತೀವಿ. ಮಾಡ್ಬೋದು, ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೋದು.
ಸರ್, ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಹೇಳೋದಾದ್ರೆ?
ಐದು ಯೋಜನೆ ಮಾಡಿದಾರಲ್ಲ ಅವ್ರು ಇವಾಗ. ಬಸ್ ಫ್ರೀ ಬಿಟ್ಟಿದ್ದಾರೆ, ಮತ್ತು ಗೃಹಿಣಿಗೆ ಎರಡು ಸಾವಿರ ಕೊಡ್ತಾ ಇದ್ದಾರೆ, ಮತ್ತು ಅಕ್ಕಿ ಅಲ್ವಾ, ಇನ್ನೊಂದೆರಡು ಅನ್ನಭಾಗ್ಯ ಕೊಟ್ಟಿದ್ದಾರೆ, ಇನ್ನೊಂದು
ಯುವ ನಿಧಿ, ಯುವ ನಿಧಿ.
ಯುವ ನಿಧಿ, ಐದು ಕೊಟ್ಟಿದ್ದಾರೆ, ನಡೆಸ್ತಾ ಇದ್ದಾರೆ ಅವ್ರು ಈಗಲೂ. ನಮಗೂ ಗೃಹಲಕ್ಷ್ಮಿ ಎರಡೆರಡು ಸಾವಿರ ಬರ್ತಾ ಇದೆ,
ಸಿದ್ದರಾಮಯ್ಯ ಸರ್ಕಾರ ಖುಷಿ ಅನ್ಸುತ್ತೆ ಅದಕ್ಕೆ ಆಡಳಿತ.
ಖುಷಿನೂ ಇದೆ. ಅವ್ರು ಇನ್ನೂ ಚೆನ್ನಾಗಿ ಇನ್ನೂ ಮುಂದುವರಿಲಿ ಅಂತಲೂ ಆಸೆ ಪಡ್ತೀವಿ.
ಹೇಳಿ ಮೇಡಮ್, ನಿಮ್ಗೆ ಅನ್ಸುತ್ತೆ ಸಿದ್ದರಾಮಯ್ಯ ಸರ್ಕಾರ?
ಸಿದ್ದರಾಮಯ್ಯ ಸರ್ಕಾರ ಒಳ್ಳೆ ಸರ್ಕಾರ. ಮತ್ತು ಏನಪ್ಪ ಅಂದರೆ ಅವ್ರು ಕೊಟ್ಟಿರೋ ಐದು ಯೋಜನೆಗಳನ್ನು ಎಷ್ಟೋ ಜನ ಬಡವ್ರುಗಳಿಗೆ ಉಪಯೋಗ ಆಗಿದೆ, ಮತ್ತು ಅದರಿಂದನೂ ಉಪಯೋಗ ಪಡಿತಾ ಇದ್ದಾರೆ. ಆದರೆ ನಮಗೆ ಸಿ ಎಮ್ ಇವರೇ ಇರಬೇಕು ಅಂತ ಒಂದು ಆಸೆ ಅವರಿಂದ.
ಹಾಸನದಲ್ಲಿ ಸಮಾವೇಶ ಮಾಡ್ತಿದ್ದಾರೆ, ಇಷ್ಟೊಂದು ಜನ ಸೇರಿದ್ದಾರೆ.
ಅವ್ರ ಅಭಿಮಾನಿಗಳು ಅವ್ರು ಮಾಡಿರೋ ಒಂದೊಂದು ಕೆಲಸನೂ ಅವರಿಗೆ ಗುರುತಿಸಿ ಜನ ಸೇರಿದ್ದಾರೆ, ಅದರಲ್ಲಿ ಏನೂ ಇದಿಲ್ಲ.
ಹುಣಸೂರು ಯಶೋದಮ್ಮ ರಾಮನಾಯ್ಕ್ ಅಂತೇಳಿ ನಾವು ತಾಲೂಕು ಮಹಿಳಾ ಅಧ್ಯಕ್ಷರು. ಸಿದ್ದರಾಮಯ್ಯ ಅವರ ಒಂದು ಫಂಕ್ಷನ್ ನಮ್ಗೆಲ್ರಿಗೂ ಖುಷಿ ಕೊಟ್ಟಿದೆ. ಅವ್ರು ಮಾಡಿರ್ತಕ್ಕಂಥ ಯೋಜನೆಗಳು ಎಲ್ಲರ ಪ್ರತಿಯೊಬ್ಬರು ಮಹಿಳೆಯರಿಗೂ ತಲುಪಿದೆ. ಇಂದಿನ ಸರ್ಕಾರಗಳು ಇರ್ಬೋ ಹೇಳ್ಬೋದು ಏನಂತ, ನಾವು ಇದಕ್ಕಿಂತ ಹೆಚ್ಚಿನ ಕೆಲಸ ಮಾಡಿದೀವಿ ಅಂತ. ಅವ್ರ ಕೆಲಸ ಅವ್ರು ಮಾಡ್ಕೊಂಡಾರೆ ಅಷ್ಟೇ ವಿನಃ ಸಿದ್ದರಾಮಯ್ಯವ್ರು ಆಗಲ್ಲ. ಅವರು ಮಾಡ್ಕೊಂಡು ಅದರಿಂದ ಬಂದಂಥ ಯೋಜನೆಗಳ ಜನಗಳಿಗೆ ತಲುಪಿಸಿದ್ದಾರೆ. ಇವತ್ತು ಪ್ರತಿಯೊಬ್ಬರಿಗೂ ಗೃಹಿಣಿಗೆ ಎರಡು ಸಾವಿರ ರೂಪಾಯಿ ದುಡ್ಡು ಹಾಕ್ತಿದಾರಲ್ಲ, ಕೆಲವು ಬಡ ಮಹಿಳೆಯರಿಗೆ ಒಬ್ಬ ಮನೇಲಿ ಕುಡ್ಕ ಇದ್ಬಿಟ್ರಂತೂ ಆ ಒಂದು ಎರಡು ಸಾವಿರ ರೂಪಾಯಿನೇ ಪ್ರತಿ ತಿಂಗಳು ಅದನ್ನು ಉಪಯೋಗಿಸ್ಕೊಂಡು ತನ್ನ ಮಕ್ಕಳಿಗೆ ಊಟ, ಬಟ್ಟೆ ಈ ಥರ ಎಲ್ಲ ಪ್ರತಿಯೊಂದಕ್ಕೂ ಸುಧಾ ಅದನ್ನು ಉಪಯೋಗಿಸ್ತಿದ್ದಾಳೆ. ಮತ್ತು ಅಕ್ಕಿ ಅಕ್ಕಿ ಇದರಲ್ಲಿ ಅಮೌಂಟ ದುಡ್ಡು ಹಾಕ್ತಿದ್ದಾರೆ. ಮತ್ತು ಫ್ರೀ ಎಲ್ರಿಗೂ ಮಹಿಳೆಯರಿಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಒಂದು ಉಚಿತ ಒಂದು ಯೋಜನೆ ಅಂದರೆ ಫ್ರೀ ಬಸ್ಸು. ಫ್ರೀ ಬಸ್ಸು ಕೆಲವ್ರು ಹೇಳ್ತಾರೆ ಈ ಫ್ರೀ ಬಸ್ಸು ಮಾಡಬಾರ್ದಿತ್ತು ಯಾರೋ ಸಿದ್ದರಾಮಯ್ಯನವರು ಅಂತವ.
ಅದೇ ಆ ಫ್ರೀ ಬಸ್ಸಲ್ಲಿ ಹೋದ ಮಹಿಳೆ ತನ್ನಿಂದ ಐವತ್ತು ರೂಪಾಯಿ ಇರ್ತದಲ್ಲ ಪರ್ಸಲ್ಲಿ, ಅದನ್ನ ಯಾರಿಗಾರು ಭಿಕ್ಷುಕರ್ಗೆ ಹಾಕಕ್ಕೆ ಹೇಳಿ ಅವ್ರನ್ನ ಹಾಕ್ತಾರ? ಇಲ್ಲ, ಸುಮ್ಮನೆ ಡೌ ಹೊಡಿತಾರ ಅಷ್ಟೇ. ಹಾಕ್ಬಾರ್ದಿತ್ತು ಮಾಡಬಾರ್ದಿತ್ತು ಅಂತವ. ಇವರು ಹತ್ತು ರೂಪಾಯಿನೂ ದಾನ ಮಾಡೋ ಯೋಗ್ಯತೆ ಇಲ್ಲ ಅವ್ರಿಗೆ. ಆ ಸಿದ್ದರಾಮಯ್ಯನವ್ರನ್ನ ಹಾಡ್ಕತಾರೆ, ಏನು ಕಾಡ್ಕೋಬೇಕು ಅವ್ರನ್ನ? ಅವ್ರ ಥರ ಧೀಮಂತ ನಾಯಕ ಇನ್ನು ಹುಟ್ಟೋದು ಇಲ್ಲ, ಹುಟ್ಟೋದು ಇಲ್ಲ. ಇಂಥ ರಾಜಕೀಯ ರಂಗದಲ್ಲಿ ಇನ್ಯಾರು ಇವರಂತ ಒಂದು ರಾಜಕೀಯ ಪ್ರವೇಶ ಮಾಡೋಕ್ಕೂ ಆಗೋದಿಲ್ಲ. ನಾನು ಎಸ್ ಟಿ ಮಹಿಳೆ ಯಶೋದಮ್ಮ ರಾಮನಾಯ್ಕ ಅಂತೇಳಿ, ನಾವು ಆದಿ ಕಾಲದಿಂದ ಕಾಂಗ್ರೆಸ್ಸಿಗರು. ಅದರಲ್ಲೂ ಡಿ ಕೆ ಶಿವಕುಮಾರ್ ಅಂತವರು ಯಾವುದೇ ರಾಜಕೀಯ ಜಾತಿ ರಾಜಕೀಯ ಮಾಡದೆ ಅವರ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅಂತ ನಮ್ಮ ಕಾಂಗ್ರೆಸ್ ಬೆಂಬಲಿಗರು ಇನ್ನೂ ಹಲವಾರು ಜನ ಬೆಳೀಲಿ ಅಂತೇಳಿ ಅವ್ರಿಗೆ ನಾವೆಲ್ಲ ಮಹಿಳೆಯರ ಪರವಾಗಿ ಅವ್ರಿಗೆ ಶುಭ ಕೋರ್ತಾ ಇದ್ದೀವಿ. ಇನ್ನೂ ಹಲವಾರು ಯೋಜನೆಗಳನ್ನ ನಮ್ಮ ಮಹಿಳೆಯರಿಗೆ ನೀಡಲಿ ಅವರು. ಇಂಥ ಮಹಿಳಾ ಸಂಘದವರು ನಾವು ಹುಣಸೂರಿಂದ ಬಂದಿದ್ದೀವಿ, ಅವ್ರನ್ನೇ ಒಳ್ಳೇದಾಗಲಿ ಅಂತ ಅವರು ನಮ್ಮ ಅವರಿಂದ ಆಶೀರ್ವಾದ ಪಡ್ಕೊಳ್ಳೋಕೆ ನಾವು ಅವರೇ ಪ್ರತಿಯೊಂದು ಅವರ ವಯಸ್ಸಿರೋ ತನಕ ಅವರೇ ಮುಂದಿನ ಮುಖ್ಯಮಂತ್ರಿ, ಮುಂದಿನ ಸಿದ್ದರಾಮಯ್ಯರು ಅವರೇ ಆಗಿರಲಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ ಸಿದ್ದರಾಮಯ್ಯ ಅವ್ರಿಗೆ ಜೈ, ನಮ್ ಸಿದ್ದರಾಮಯ್ಯ ಅವ್ರಿಗೆ ಜೈ, ಮಾಧವಪ್ಪರ್ಗೆ ಜೈ, ಸುನಿಲ್ ಬಾಸ್ಗೆ ಜೈ. ಏನಿಲ್ಲ, ಈಗ ಎಲ್ಲ ಅನ್ನದಾನ ಕೊಟ್ಟವ್ರೆ, ಎಲ್ಲ ಭಾಗ್ಯನೂ ಕೊಟ್ಟವ್ರೆ. ನಮ್ ಸಿದ್ದರಾಮಯ್ಯನಿಂದ ಬೇಕಾದಷ್ಟು ಸೌಲಭ್ಯ ಆಗದೆ, ಬೇಕಾದಷ್ಟು ಅನುಭವಿಸಿ ಚೆನ್ನಾಗಿ ತಿಂತಾವ್ರೆ, ಬಡವ್ರ ಬಗ್ಗರ್ ಬದುಕ್ತಾವ್ರೆ. ಶ್ರೀಮಂತರೆಲ್ಲ ಅವರು ಲಡ್ಡು ಸರ್ಕಾರ ಲಡ್ಡು ಸರ್ಕಾರ ಅಂತಾರೆ, ಅವ್ರ ಸರ್ಕಾರ ಲಡ್ಡು ಲಡ್ಡು ಲಡ್ಡು.
ನೋಡಿ, ಈ ಸಮಾವೇಶ ನಾವು ನಮಗೆ ಪಂಚ ಗ್ಯಾರಂಟಿಗಳಿಗೆ ಮೂಲಕ ಜನರು ಚನ್ನಪಟ್ಟಣ, ಶಿಗ್ಗಾಂವಿ ಮತ್ತು ಸಂಡೂರಿನಲ್ಲಿ ಮೂರು ಕ್ಷೇತ್ರವನ್ನು ಕಾಂಗ್ರೆಸ್ ಕೈವಶವಾಗಿದೆ. ಈಗಾದರೂ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ದೇವೇಗೌಡರು ಹಾಗೂ ಕುಮಾರಸ್ವಾಮಿ ಅವರು ರಾಜ್ಯದಲ್ಲಿ ನೀಚ ರಾಜಕೀಯವನ್ನು ಬಿಟ್ಟು ಮೂಡ ವಾಲ್ಮೀಕಿಯನ್ನು ರಾಜಕೀಯವನ್ನು ತಕ್ಕ ಶಾಸ್ತಿ ಮಾಡಿದ್ದಾರೆ. ಓಟಿನ ಮೂಲಕ ಮೂರು ಕ್ಷೇತ್ರದಲ್ಲಿ ಜನ ಉತ್ತರ ಕೊಟ್ಟಿದ್ದಾರೆ. ಇವಾಗ ಇವಾಗಾದರೂ ನೀಚ ರಾಜಕೀಯವನ್ನು ಬಿಟ್ಟು ರಾಜ್ಯದ ಅಭಿವೃದ್ಧಿಗೊಂದಿಗೆ ಕೈ ಜೋಡಿಸಬೇಕು ಅಂತ ನಾವು ಕಳಕಳಿಯ ಮನವಿ ಮಾಡ್ತೀವಿ. ರಾಜಕೀಯ ಬದಿಗೊತ್ತಿ ರಾಜ್ಯದ ಅಭಿವೃದ್ಧಿಗೊಂದಿಗೆ ನಮ್ಮ ಕಾಂಗ್ರೆಸ್ ಪಕ್ಷದೊಂದಿಗೆ ಕೈ ಜೋಡಿಸಬೇಕಾಗಿ ಕುಮಾರಸ್ವಾಮಿ ಹಾಗೂ ಯಡಿಯೂರಪ್ಪನವ್ರ ಕುಟುಂಬ ಕೈ ಜೋಡಿಸ್ಬೇಕು. ಈ ನೀಚ ರಾಜಕೀಯವನ್ನು ಬದಿಗೊತ್ತಿ ಮೂಡಾವನ್ನು ಬದಿಗೊತ್ತಿದ್ದಾರೆ, ವಾಲ್ಮೀಕಿಯನ್ನು ಬದಿಗೊತ್ತಿದ್ದಾರೆ. ನಿಮ್ಮ ನೀಚ ರಾಜಕೀಯಕ್ಕೆ ಇಂದು ಹಾಸನ ಜಿಲ್ಲೆಯಲ್ಲಿ ಮೂರುವರೆ ಲಕ್ಷ ಜನ ಜನಸ್ತೋಮನೆ ಸಾಕ್ಷಿಯಾಗಿದೆ. ಹಾಗಾಗಿ ನಾವು ರಾಮನಗರ ಜಿಲ್ಲೆಯನ್ನು ಕೈವಶ ಮಾಡಿಕೊಂಡಿದ್ದೀವಿ. ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾವು ಹಾಸನ ಜಿಲ್ಲೆಯನ್ನು ಕೈವಶ ಮಾಡಿಕೊಳ್ಳುವ ದಿನಗಳು ಹತ್ತಿರವಾಗಿದೆ. ದೇವೇಗೌಡರ ಕುಟುಂಬದಿಂದ ಹಾಸನದ ನಾವು ಜನತೆಗೆ ಮನವಿ ಮಾಡೋದೇನೆಂದರೆ, ನಿಮ್ಮ ಪುತ್ರ ವ್ಯಾಮೋಹ, ಮಕ್ಕಳ ವ್ಯಾಮೋಹವನ್ನು ಬಿಟ್ಟು ನೀವು ಪಕ್ಷವನ್ನು ಕಾರ್ಯಕರ್ತರೊಂದಿಗೆ ಬೆಳೆಸಿದ್ರೆ ಪಕ್ಷ ಉಳಿಯುತ್ತೆ. ಇಲ್ಲ ಅಂದರೆ ಈ ಜಿಲ್ಲೆಯಲ್ಲಿ ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಐದು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವುದು ಶತಸಿದ್ಧ.
ಇದಿಷ್ಟು ಹಾಸನದಲ್ಲಿ ನಡೆದಂತಹ ಜನ ಕಲ್ಯಾಣ ಸಮಾವೇಶದಲ್ಲಿ ಸೇರುವಂತಹ ಜನರ ಮಾತು. ಸಿಎಂ ಸಿದ್ದರಾಮಯ್ಯ ಅವರವರ ಪರವಾಗಿ ಇಲ್ಲಿ ಜನ ಮಾತಾಡ್ತಾ ಇದ್ರೆ, D C M D K Shivakumar ಅವರ ಪಕ್ಷ ಸಂಘಟನೆ ಸಿದ್ದರಾಮಯ್ಯ ಆಡಳಿತಕ್ಕೆ ಹಂಡ್ರೆಡ್ ಹಂಡ್ರೆಡ್ ಮಾರ್ಕ್ಸ್ ಅನ್ನ ಕೊಡ್ತಿದ್ದಾರೆ. ದೇವೇಗೌಡರು ಕುಟುಂಬ ರಾಜಕಾರಣವನ್ನೇ ಮಾಡ್ತಿದ್ದಾರೆ. ಕುಟುಂಬ ರಾಜಕಾರಣದಿಂದ ಈ ಒಂದು ಹಾಸನ ಹಾಳಾಗಿದೆ ಅನ್ನುವಂಥ ಮಾತನ್ನು ಕೂಡ ಇಲ್ಲಿ ಜನರು ಹೇಳ್ತಾ ಇದ್ದಾರೆ. ಈ ಒಂದು ಹಾಸನದ ಸಮಾವೇಶದಲ್ಲಿ ಮಂಡ್ಯ, ಮೈಸೂರು, ಚಾಮರಾಜನಗರ, ಚಿಕ್ಕಮಗಳೂರು ಸೇರಿದಂತೆ ಹಲವು ಜಿಲ್ಲೆಯ ನೂರಾರು ಕಾರ್ಯಕರ್ತರು, ಸಾವಿರಾರು ಕಾರ್ಯಕರ್ತರು ಈ ಒಂದು ಸಮಾವೇಶದಲ್ಲಿ ಭಾಗಿಯಾಗಿದ್ದಾರೆ. ಕ್ಯಾಮರಾ ಪರ್ಸನ್ ಯುವರಾಜ್ ಜೊತೆ ದುರ್ಗೇಶ್ ನಾಯಕ, guarantee news, ಹಾಸನ.